ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ. ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ. ಆಗಳ ಈ ಯಾಕೆ ಜಯಕ್ಕ ಇಂಥ ಹಾಡು ಹೇಳ್ತಾ ಇದ್ದಾಳೆ, ಯಾರಿಗೆ ಯಾರೂ ಇಲ್ಲ ಅಂತ? ಆ ಗಿಣಿರಾಜ ಬಿಟ್ಟೋಗ್ಯವನಲ್ಲ ಅದಕ್ಕೆ. ಯಾಕೆ ಯಾಕ ಯಾಕನ ಅಪ್ಸೆಟ್ ಆಗ್ಬಿಟ್ಟಿದ್ಯಾ? ಏನು ಮಾಡೋಣಮ್ಮ, ಬೇಜಾರು, ಮನ್ಸಿಗೆ ಬೇಜಾರು ಕಣೆ ಪುಷ್ಪ, ಅದಕ್ಕೆ ಹಾಡು ಹೇಳ್ತಾ ಇದ್ದೀನಿ. ಅರಳಿದ ಮೇಲೆ ಹೂವು ಪರರಿಗೆ ಸ್ವಂತ, ಯಾರಿಗೆ ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಬೆಲೆಯೇ ಇಲ್ಲ. ಹಸುರಿನ ಕೊಂಬೆ ಎಂದು ಮರಕ್ಕೆ ಸ್ವಂತ, ರುಚಿಸುವ ಹಣ್ಣು ಎಂದು ತಿನ್ನೋರಿಗೆ ಸ್ವಂತ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ. ಅಲೆಲೆಲೆಲೆಲೆ, ಎಂತ ಚೆನ್ನಾಗಿ ಹಾಡು ಹೇಳ್ತಾ ಇದೆಯಾ ತಾಯಿ ಜಯಕಯ್ಯ. ಏ ಇನ್ನೊಂದಿಟ್ಟು ಹೇಳು. ಹ್ಞೂ ಅಲ್ಲಿಗೆ ನಿಲ್ಲಿಸ್ತಿ. ಹ್ಞೂ ಎಂತ ಚೆನ್ನಾಗಿ ಕೇಳ್ತಾ ಇದೀಯ ವಾಯ್ಸು ರಾಗ, ಏ ಬೋಲ್ ಚೆನ್ನಾಗೈತಿ. ಹ್ಞೂ ಎಷ್ಟು ಚೆನ್ನಾಗೈತೆ ಆಡೆ ತಾಯಿ, ಇನ್ನೊಂದು ಸ್ವಲ್ಪ ಹೊತ್ತು ನಾವು ಕೇಳಿಸ್ಕೊಂತೀವಿ. ಇವಳ ಸ್ಮಕ್ಕನ್ ನೋಡು, ಹಾಂ ನಾನು ಫೀಲಿಂಗ್ನಾಗಿದ್ದೀನಿ ಹಾಡು ಹೇಳು ಅಂತಾಳೆ. ನಾನು ಅದೇನೋ ನನ್ನ ಮನ್ಸಿಗೆ ಬೇಜಾರಾಗಿರೋದ್ಕೇನೆ ಏನೋ ಮನ್ಸಿಗೆ ಸಮಾಧಾನ ಆಗಲಿ ಅಂತ ಹಿಂಗೆ ನಾನು ಹೇಳ್ಕೊಂತಿದ್ರೆ ಹಾಡು ಹೇಳು ಅಂತಾಳೆ. ನೀನು ಸೆಲ್ಲಟ್ಗಾತಿ ಕಣೆ ಲಸ್ಮಕ್ಕ, ಸೆಲ್ಲಟ್ಗಾತಿ. ಹ್ಞೂ ನಾನೇನೆ ನನ್ನ ಲವರ್ ಬಿಟ್ಟೋಗ್ಯವನೇ ನಮ್ಮ ಗಿಣಿರಾಜ ಅಂತ ಹೇಳಿ ಬೇಜಾರಾಗಿದ್ದೀನಿ. ಅಂಥದ್ರಾಗೆ ನೆನ್ನೆಸ್ ಬೇರೆ, ಅದು ಪ್ರೇಮಿಗಳ ದಿನಾಚರಣೆ ದಿನನೇ ನಾವಿಬ್ರು ದೂರ ಆಗ್ಬಿಟ್ಟಿದೀವಿ. ಅದಕ್ಕೆ ನನಗೆ ಸಖತ್ತು ಬೇಜಾರಾಗ್ಬಿಟ್ಟೈತೆ. ಇವಳಿನ್ನು ಹಾಡು ಹೇಳು ಅಂತಾಳೆ. ಏ ನೀನು ಹಾಡು ಹೇಳೋದು ಕೇಳಿ ಯಾರ ಹಾಡು ಹೇಳೋರು ಬಂದಾರ ನಿಂಗಜ್ಜಿ ಬಾ, ಅಲ್ಲೆಲ್ಲ ಹಾಡು ಹೇಳ್ತಾ ಇದ್ದಾರೆ ಅಂತ ಚೆನ್ನಾಗಿ ಬತ್ತೈತೆ ಧೋನಿ ಅಂತ ಹೇಳಿ ಅಲ್ಲಿಂದ ನಾನು ನಿಂಗಜ್ಜಿ ಬಡ ಬಡ ಬಂದ್ವಿ. ಹ್ಞೂ ಬಾ ನಿಂಗಜ್ಜಿ, ಯಾರೋ ಬಂದವ್ರು ಹಾಡು ಹೇಳೋರು ಪಿಕ್ಚರ್ನಾಗ ಯಾರೋ ಬಂದವ್ರೆ ಏನೋ ನಮ್ಮ ಟ್ಯಾಂಕಿನ ತಗ ಶೂಟಿಂಗ್ ಪಾಟಿಂಗ್ ತೆಗಿಯಕ್ಕೆ ಅಂತ ನಾವು ಒಡಲೇ ಬಂದ್ವಿ. ಹೇಳತ್ತ ನೀನು ನೋಡಿ ಫೀಲಿಂಗ್ನಾಗ ಹೇಳ್ತೀನಿ ಅಂತೀಯ, ಇನ್ನೊಂದು ಸಣ ಹೇಳು. ಹ್ಞೂ ಕಣೆ ತಾಯಿ ಜಯಮ್ಮ, ನಾನು ಇಲ್ಲೋಳಿ ಇಲ್ಲಿ ಮುಸ್ರೆ ತಿಕ್ತಿದ್ದೆ. ಹ್ಞೂ ತೊಳೆದೋಗಂತ ಅಡಿಯಲ್ಲ ಅಸ್ಮಕ್ಕ ಒಣಗ್ತಾವೆ. ಸಿದ್ದೆ ಹಿಟ್ನಾಗಳದ ತಿಕ್ಕಿರೋದು ಮುಸ್ರೆಲ್ಲ ಅದು ಒಟ್ಟು ಬೆಳಗಾಗ್ತಾ ತಿರು ತೊಳಿಯಕ್ಕೆ ಬರಲ್ಲ, ಒಣಗ್ತಾವೆ ಅಂದ್ರು ನೀ ಬಾ ಆಮೇಲೆ ತೊಳ್ಕೊಂಬಂತ ಅಲ್ಲಿ ನೀರು ಒಯ್ದು ನೆನ್ಕೊಂತಾವೆ ಅಂತ ಹೇಳಿ ಲೋಸ್ಮ ಕೇಳ್ಕೊಂಡು ಒಡಲೇ ಬಂದ್ಲು. ನಾನು ಕೈ ತೊಳ್ಕೊಂಡು ಪಾತ್ರೆಗಳ್ನ ಒಳ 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 ಕಿಕ್ಲಿಲ್ಲ, ಅಲ್ಲೇ ಬಿಟ್ಟು ಅರ್ಧ ಬರ್ಧ ತಿಕ್ಕಿ ಅಲ್ಲಿ ಒಣಗೋಗ್ತಾವ ಪಾತ್ರಿ. ನಾನು ಹಂಗೆ ಓಡ್ ಬಂದು ನೀನು ಹಾಡು ಹೇಳ್ತೀಯ ಅಂತ, ನೀನು ನೋಡಿದ್ರೆ ಇಲ್ಲಿಗೆ ನಿಲ್ಲಿಸ್ಬಿಟ್ಟಲ್ಲ ತಾಯಿ ಜಯಮ್ಮ. ಏಳೆ ತಾಯಿ, ಹ್ಞೂ ಬೋಲ್ ಚೆನ್ನಾಗಿ ಹಾಡು ಹೇಳ್ತೀಯ, ಏ ಹೇಳು. ನಾನು ನಮ್ಮೂರಕ್ಕಿನ್ನ ಯಾರು ಬರ್ತಾರೆ ಪಿಕ್ಚರ್ನವ್ರು ಅಂದು, ಏ ನೋಡಲ್ಲ ಅಂತ ಚೆನ್ನಾಗಿ ಕೇಳ್ತಾ ಐತೆ ರಾಗ, ಹಂಗೇನೆ ಏ ಪಿಕ್ಚರ್ನ ಬಂದಂಗೆ ಬತ್ತೈತೆ ಹಾಡು ಬಾ ಬಾ ಅಂತ ಹೇಳಿ ಕರ್ಕೊಂಡು ಬಂದು ಲೋಸ್ ಮಕ್ಕ. ನೀನು ನೋಡಿರ ಅದೇ ನಿಲ್ಲಿಸ್ತೆ. ಹೇಳು ಜಯಮ್ಮ, ನಾವೊಂದು ಚೆನ್ನಾಗಿ ಕೇಳಿಸ್ಕೊಂತೀವಿ, ಚೆನ್ನಾಗೈತೆ ಹಾಡು ಮಾತ್ರ. ಏ ನಿಮ್ದೊಂದು ಹೇಳು. ಹ್ಞೂ ನಾನೇ ಅಲ್ಲಿ ಬೇಜಾರಾಗಿ ಕುಕ್ಕಣ ಇನ್ನಿ, ಒಳಗಿದ್ದು ಇದ್ದು ನೆನ್ನೆ ಸೊಳಕ್ ಹೋದಾಳು, ಬೇಜಾರಾಗಿ ಕುಕ್ಕಣ ಇನ್ನಿ, ಆಡಿ ಆಡಿ ಹೇಳ್ರಿ ಆಡಿ ಹೇಳ್ರಿ ಅಂತೀರ. ಹಾಂ ಹೋಗ್ರಿ ಅಲ್ಲಿ ಟಿ ಬ್ಯಾಗ್ ಹಾಕ್ಕೊಂಡು ನೋಡ್ರಿ. ನೀವು ಇಲ್ಲದ್ ಮಾತಾಡಕ್ ಬರ್ತೀರಿ ಇಲ್ಲಿ.
ಬೆಕ್ಕಿಗೆ ಸೆಲ್ಲಾಟ, ಹ್ಞೂ ಇಲಿಗೆ ಪ್ರಾಣ ಸಂಕಟ. ನಾನೇ ಅಲ್ಲಿ ಸಂಕಟದಾಗಿದ್ದೀನಿ. ಹ್ಞೂ ನನ್ನವರು ಯಾರೂ ಇಲ್ಲ ಅಂತ ಮೊದಲೇ ನಮ್ಮ ಲವ್ವರು ಬಿಟ್ಟೋಗ್ಯವನಿ ನಮ್ಮ ಗಿಣಿ ರಾಜ. ಅದು ನಮ್ಮ ಗಿಣಿ ಬಂಗಾರ. ಹ್ಞೂ ನಮ್ಮ ಗಿಣಿ ರಾ ಬಂಗಾರನೇ ನನ್ನ ಬಿಟ್ಟೋಗೈತೆ ಅಂತ ಹೇಳಿ ನಾನೇ ಬೇಜಾರಾಗಿದ್ದೀನಿ. ನೀವು ನೋಡಿರಿ ಆಡಿ ಹೇಳು ಅಂತ ಹೇಳಿ ನಾನು ಹಿಂಸೆ ಮಾಡ್ತೀರಲ್ಲಿ. ಏ ನೀವು ಬೋಲ್ಸಿ ಮೇಕಿಲ್ಲ ದೆಂಗಸ್ರು ಹೋಗ್ರೆ ಹಸಿಕೆ. ನೀನೇ ಸಾಕಿದ ಗಿಣಿ, ನಿನ್ನ ಮುದ್ದಿನ ಗಿಣಿ, ಹದ್ದಾಗಿ ಕುಕ್ಕಿತಲ್ಲೋ, ನಿನ್ನ ಹದ್ದಾಗಿ ಕುಕ್ಕಿತಲ್ಲೋ. ಈ ಹಾಡು ಹೇಳು ಜೇಕಯ್ಯ, ನಿನಗೆ ಭಾಳ ಚೆನ್ನಾಗಿ ಸೂಟ್ ಆಗುತ್ತೆ. ಹೇಳಿ ಇನ್ನು ಚೆನ್ನಾಗಿ ಕೇಳ್ತೀಯ ನೀನು. ಯಾ ಸಾಕಿದ ಗಿಣನೂ ಹೇಳಲ್ಲ, ಯಾವುದು ಹೇಳಲ್ಲ. ಹಾಂ ಹೋಗ್ರಿ. ನನ್ಗಿಲ್ಲ ಉಳಸ್ಪಕ್ಕ ನೀನು ಊರಿಸ್ತಾ ಇದೀಯ ನೀನು. ನನ್ಗಿಲ್ಲೋಡು, ನಾನು ಏನಾರ ಮಾತಾಡೋದಂಗಿದ್ರೆ ಇತ್ತು. ಓ ಇಲ್ಲಿ ನೀವು ಅದೇ ಬೇಕಲ್ಲ ಮಾತಾಡಕ್ ಬರ್ತೀರ, ನಿಮ್ಮನ್ನ ಉಗುಳಲ್ಲ ನಾವು ಅದಕ್ಕೆ. ಹ್ಞೂ ಸುಮ್ಮನೆ ಹೋಗ್ರಿ, ನಾನು ಕೊಟ್ಟು ಸೆಲ್ಲಾಟ ಆಡಕ್ಕೆ ಬರಬೇಡ್ರಿ. ನಾನು ಬೇರೆ ಟೈಮ್ನ ಬೇಕಾದ್ರೆ ಸೆಲ್ಲಾಟ ಆಡ್ರಿ, ಇಂಥ ಟೈಮ್ನ ನಾನು ಕೊಟ್ಟು ಬಂದರೆ ಅಷ್ಟೇ. ಹ್ಞೂ ನಾನೇ ಬೇಜಾರಾಗಿದ್ದೀನಿ. ಲಸ್ಮಕ್ಕ ಸುಮ್ಕಿರು. ಹ್ಞೂ ಯಾಕೆ ಅವಳು ಬೇಜಾರಾಗ್ಯವಳೆ? ಏ ಬೋಲ್ ಬೇಜಾರಾಗ್ಯಾಳ ಕಣೆ, ಗಿಣಿರದ್ ಬಿಟ್ಟು ಹೋಗ್ಯವನಲ್ಲ ಅಂತದ್ರಾಗ ಇಲ್ಲ ಲಸ್ಮಕ್ಕಿನ್ನು ಸೆಲ್ಲಾಟ ಆಡ್ತಾಳ ಅವಳ ತಾಯಿ. ಹಾಂ ಅವಳು ಅವನಿಲ್ಲಿ ಇವಾಗ ಮೊದಲೇ ಬೇಜಾರಾಗ್ಯಾಳ, ಗಿಣಿ ಬಂಗಾರ ಹೋಗ್ಬಿಟ್ಟೈತಿ ಅಂತ. ಅಂತದ್ರಾಗೆ ಇನ್ನು ನೀನು ಹಾಡು ಹೇಳು ಅಂದರೆ ಅವಳು ಅಯ್ಯೋ ಅಳ್ತಾಳೆ ಏನಿಲ್ಲ ಲಸ್ಮಕ್ಕ. ಅಯ್ಯಯ್ಯಪ್ಪ ಏನಿಲ್ಲ ಇವಾಗ. ಹ್ಞೂ ಹೊರಕ್ಕೆ ಬಂದಿರ್ಲಿಲ್ಲ, ನೆನ್ನೆಶಿಂದ ಬಾಕ್ಲಿಕ್ಕೊಂಡು ಒಳಗಿದ್ಲು, ಇವತ್ತು ಹೊರಕ್ಕೆ ಬಂದವಳಿ, ಟ್ಯಾಂಕಿ ತಕ್ಕಿಂಗ್ ಬಂದು ಕುಕ್ಕೊಂಡವಳಿ. ಏ ಮಂಜಿ, ಏನು ಮಕ ನೋಡ್ತಾ ನಿಂತ್ಕೊಂಡಿದ್ ನಡಿ ಅಶಿಕೆ. ಓ ಇಲ್ಲಿ ಬಂದು ನನ್ನ ಮುಂದೆ ನಿಂತ್ಕೊಂಡವಳಿ ಮಕ ನೋಡ್ತಾ. ಹ್ಞೂ ಹೋಗ ಅಶಿಕೆ. ಏ ಜೇಕಯ್ಯ ಏಳು. ಹ್ಞೂ ನನಗಂಗೆ ಬೇಜಾರಾಗೋದು ಬೆಳಗ್ಗೆಲಿಂದ ಅಕ್ಕಿ ರಾಗಿ ಮಾಡಿ ಏ ಹೋಗಿ ಸಾಕಾಗಿತ್ತು. ಟಿ ವಿನ ನೋಡೋಣ ಮೊಬೈಲನ ನೋಡೋಣ ಅಂದರೆ ಮೊಬೈಲ ಬೇರೆ ರೀಚಾರ್ಜ್ ಇಲ್ಲ. ಹಾಂ ಟಿ ವಿ ನೋಡೋಣ ಅಂದರೆ ಕರೆಂಟ್ ಚಾರ್ಜ್ ಕರೆಂಟ್ ಇಲ್ಲ. ಏನು ಮಾಡೋಣ ಅಂತ ನೋಡ್ತಿದ್ದೆ. ಹೆಂಗ ನೀನು ಹಾಡು ಹೇಳೋದು ನೋಡಿ ಒಂದೇ ಏಳತ್ತ ಇನ್ನೊಂದ್ಸಣ. ಏಯ್ ನಾನೇನೇನು ಕೋತ್ಕೀತಿ ಥರ ಕಾಣ್ತಾ ಇದ್ನಿ? ಏಯ್ ಮಂಜಿ, ಏ ಸುಮ್ಮನೆ ಹೋಗು ಇಲ್ಲಿಂದಾನ. ಓ ಅಲ್ಲ ಲೌಡಿ, ಇಲ್ಲಿ ಮಾತಾಡಕ್ ಬಂದವಳೆ, ಹೋಗೆ. ನಾನೇನೇನು ಕೋತಿ ಮಾಡ್ಕೊಂಡಿದಿ? ನಿನ್ ಗಂಡನ್ನೇನೆ ಕೋತಿ ಥರ ಕುಣ್ಸೋಗೆ, ನಿನ್ ಗಂಡ ಇದಾನ ಹೋಗೆ ಮನೆಯಾಗೆ. ಓಹ್ ಅಲ್ಗೋಗದ್ ಬಿಟ್ಟು ಇಲ್ಲಿ ಬಂದವಳೆ ಆಡೇಳಿ ಜೇಕಯ್ಯ. ಅಯ್ಯೋ ಬೇಡು, ಏನ್ ನೀನು ಅದು ಯಾಕೆ ಹಂಗೆ ಹುರ್ಕಂತೀಯ? ಅಲ್ಲ ಗಿಣಿರಾಜ್ ಬಿಟ್ಟೋಗ್ಯಾನೆ ಅಂತೇಳಿ ಆ ಸಿಟ್ಟ ನಮ್ಮ ಮೇಲೆ ತೋರಿಸ್ತೀಯಲ್ಲೇ ತಾಯಿ ನೀನು. ಅಕ್ಕ ಕರೆಂಟ್ ಬೇರೆ ಬಂದಿಲ್ಲ ಎದ್ದಾಗಿಂದ ಟಿ ವಿ ನೋಡೋಣ ಅಂದ್ರೆ ಹೆಂಗ ಬಿಡತ್ತ. ಹ್ಮ್ ಇಲ್ಲಿ ಆಡನ ಹೇಳ್ತಾರೆ ಅಂತ ಕೇಳಿ ಶಮನ ಅಂತ ಬಂದ್ರೆ ಇಲ್ಲ ಸ್ಟಾಪ್ ಮಾಡಿರು. ಬಾರೆ ಹೋಗೋಣ ಮಂಜಕ್ಕ ಬಾ. ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಓ ಬಯಸಿದ್ದೆಲ್ಲ ಸಿಗದು ಬಾಳಲಿ.
ಇಲ್ಲ ಸ್ಮಕ್ಕಂತೂ ಬಿಡತ್ತ. ಹಾಂ, ಅವಳು ಮೊದಲೇ ಈಗ ಬಿ ಪಿ ರೈಸ್ ಮಾಡ್ಕೊಂಡವಳೆ ಅಂತದ್ರಾಗ ಇನ್ನು ಅವಳು ಮುಂದಕ್ಕೆ ಹೋಗಿ ಹಾಡು ಹೇಳ್ತಾಳೆ. ಆಗಲೇ ಹೇಳ್ತೀಯ ನೀನೇನೆ? ಹೇಳ್ಕೇಳೆ ಕುಕ್ಕೊಂಡು ನಾನು ಮುಂದೆ ಹೇಳಕ್ ಬಂದವಳೆ. ಹೇಳ್ಕೆ ಹೋಗು, ನನ್ನ ಹಾಡು ಹೇಳು ಜಯಕ್ಕಯ್ಯ ಅಂತ ಬಂದವಳೆ. ಮತ್ತೆ ಹೇಳೆ ನೀನೇನೆ ಇವಾಗ ಹೇಳೆ. ಏ, ನೀನು ಯಾವಾಗಲೂ ಹ್ಯಾಪಿಯಾಗಿರ್ಬೇಕು, ಹಿಂಗಿರಬಾರ್ದು. ನಿನ್ನ ಮನ್ಸಿಗೆ ಬೇಜಾರಾಗಿತ್ತಲ್ಲ, ಅದಕ್ಕೆ ನಿನಗೆ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಗಲಿ ಅಂತ ಹೇಳಿ ನಾನು ನಿಂಗೆ ಹೇಳ್ತಾ ಇದ್ದೀನಿ. ಹಾಂ, ನಿನ್ನ ಮನಸ್ಸಿಗೆ ನಾನು ಸಮಾಧಾನ ಸಮಾಧಾನ ಆಗೋ ಥರ ಹೇಳ್ತಾ ಇದ್ದೀನಿ. ಯಾವುದೇ ಆಗಲಿ ನಾ ಬಯಸಿದ್ದೆಲ್ಲ ಸಿಗಲ್ಲ. ಹಾಂ, ಅದಕ್ಕೋಸ್ಕರನ ಏನಾದರೂ ಮುಂದೆ ಹೋಗ್ತಾ ಇರಬೇಕು. ಅದಕ್ಕೋಸ್ಕರ ಆಮೇಲೆ ಬೇಜಾರ ಮಾಡ್ಕೊಬಿಟ್ಟು ನೀನು ಆಮೇಲೆ ಏನಾನ ಸೂಸೈಡ್ ಮಾಡ್ಕೊಬಿಟ್ರೆ ಅಂತ ಭಯ ನನಗೆ. ಏ ಹೋಗು, ನಾನು ಯಾಕೆ ಸೂಸೈಡ್ ಮಾಡ್ಕ್ಯಮನ? ನಾನು ಸೂಸೈಡ್ ಮಾಡ್ಕ್ಯಮ ಅಂತಾಳಲ್ಲ, ಹೋಗು. ಹಾಂ, ನಾನು ಯಾವತ್ತೂ ಮಾಡ್ಕ್ಯಮಲ್ಲ, ನಾನು ಧೈರ್ಯವಾಗಿರ್ತೀನಿ. ನಾನು ಧೈರ್ಯವಾಗಿರೋದು, ನಾನು ಯಾವತ್ತೇ ಆಗಲಿ, ನಾನು ಏನೇ ಬರಲಿ. ಮತ್ತೆ ಇವತ್ತು ಎಲ್ಗೊತ್ ನಿನ್ ಧೈರ್ಯ? ಆ ಯಾಕೆ ಟ್ಯಾಂಕ್ ಹತ್ರ ಬಂದು ಮುಖ ಎಲ್ಲ ಸಪ್ಪಗ್ ಮಾಡ್ಕೊಂಡು ಈ ಥರ ಕೂತ್ಕೊಂಡಿದ್ಯಾ? ಆ ಯಾವತ್ತೂ ಈ ಥರ ಇರೋದು ನೋಡೇ ಇರ್ಲಿಲ್ಲಲ್ಲೇ ಅಕ್ಕ ನಿನ್ನ. ನಾವು ಯಾವತ್ತೂ ನೋಡಿರ್ಲಿಲ್ಲಮ್ಮ. ಹಾಂ, ಹಿಂಗಿರೋದ್ನ ಜಯಮ್ಮ, ನೀನು ಹಂಗೆ ಅಂತ ಆಸೆನ ಎಲ್ಲಾರ್ ತಗೋ ಲಡ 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 ಮಾತಾಡ್ಕೊಂಡು ಹೆಂಗೆ ಎಲ್ಲಾರ್ ತಗೋನು ಏ ಹಂಗೆ ಹಿಂಗೆ ಅಂತ ಹೇಳಿ ಹೇಳ್ಕೊಂಡು ಮಾತಾಡ್ತಿದ್ರೆ ಚಂದ. ಹ್ಞೂ ಕಣೆ ಅಕ್ಕ, ನೀನು ಏನಿದ್ರು ಬಿಲ್ಡಪ್ ಅಂದರೆ ಬಿಲ್ಡಪ್ ಅಷ್ಟೇನೆ. ಹ್ಞೂ, ಬಿಲ್ಡಪ್ ಜಯಮ್ಮ ಯಾವಾಗಲೂ ಬಿಲ್ಡಪ್ ಕೊಡ್ತಾ ಇರಬೇಕು. ಹ್ಞೂ, ಬಿಲ್ಡಪ್ ಅಂದರೆ ಜಯಮ್ಮ, ಜಯಮ್ಮ ಅಂದರೆ ಬಿಲ್ಡಪ್ಪು. <laughs> ಅಲ್ಲಡಿ ಪುಷ್ಪಕ್ಕ, ಅಲ್ಲೋಡಲ್ಲಿ. ಹ್ಞೂ, ಜಯಕೈಗಂತೂ ಬ್ಯಾಡ ಕಣೆ ಲಸ್ಮಕ್ಕಂತೂ ಇಂಥವು ಯಾವ್ದ್ರವನ್ನ ಸಿಕ್ಕಿಬಿಟ್ರೆ ಬೋಲ್ಸಿ ಎಲ್ಲ ಆಟ ಆಡ್ತಾಳೆ. ಹ್ಞೂ, ಬಿಡ ಅಂತಾಳೆ ಅಲ್ಲಾರ ಅಪ್ಪನ. ನನ್ನ ಹೆಸರು ಬಂದಿರೋದು ಎಲ್ಲಿಗೂ ಹೋಗಲ್ಲ, ಇದ್ದೇ ಇರುತ್ತೆ. ಆ ಹೆಸರು ಯಾರು ಪಡ್ಕೊಂಬಕ್ ಸಾಧ್ಯನೇ ಇಲ್ಲ. ನನಗೆ ಯಾವಾಗಲೂ ಹೆಸರು ಇದ್ದೇ ಇರುತ್ತೆ. ನೀನು ಹಂಗೆಲ್ಲ ಹೇಳ್ಬೇಡ. ಹ್ಞೂ, ನನಗೆ ಗೊತ್ತೈತಿ ಹೆಂಗಿರ್ಬೇಕು ಅಂತ ಹೇಳಿ. ಯಾರೋ ಈ ಭೂಮಿಗೆ ಪ್ರೀತಿಯ ತಂದರು, ಪ್ರೀತಿಸಿ ಪ್ರೀತಿಸಿ ಸಾಯಿರಿ ಎಂದರು, ಎಲ್ಲ ಮಾರಿ ಮಾರಿ ಮೋಸ ಹೋದರು. ಬಾರೆ ಅಕ್ಕ, ಇನ್ನೊಂದ್ಸಣ ಹೇಳ್ಬಾರೆ, ಸೆನಕೈತೆ. ಯಾಕೋ ಬಾರಲೆ ಜಕ, ಎಂತ ಸೆನಕೈತಿ ವಾಡು ಬಾ. ನೀನೇ ಸಾಕಿದ ಗಿಣಿ, ನಿನ್ನ ಮುದ್ದಿನ ಗಿಣಿ, ಅದ್ದಾಗಿ ಕುಕ್ಕಿತಲ್ಲೋ, ನಿನ್ನ ಅದ್ದಾಗಿ ಕುಕ್ಕಿತಲ್ಲೋ. ನಮ್ಮ ಜೇಕೈ ಅಂತೂ ತುಂಬ ಫೀಲಿಂಗ್ನಾಗ ಇದ್ದಾಳೆ ಇವತ್ತು. ಹಾಂ, ಅದು ಬೇರೆ ನೆನ್ನೆ ಸಹ ಪ್ರೇಮಿಗಳ ದಿನಾಚರಣೆ, ಲವರ್ಸ್ ಡೇ ದಿನನೇ ಲವರ್ ಬಿಟ್ಟು ಹೋಗ್ಯವನೆ ಅಂತ ಹೇಳಿ ಫುಲ್ ಬೇಜಾರಾಗ್ಬಿಟ್ಟವಳೆ. ಹ್ಞೂ, ಒಂಥರ ಬೇಜಾರಂದ್ರೆ ಫುಲ್ ಬೇಜಾರಂದ್ರೆ ಬೇಜಾರಾಗ್ಯವಳೆ. ಅದಕ್ಕೆ ನಾವು ಸ್ವಲ್ಪ ಹಂಗೆ ತಮಾಷೆ ಮಾಡ್ತಾ ಇದೀವಿ ಅಷ್ಟೇ. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.